So hi hello good morning, welcome back to my YouTube channel. ತುಂಬ ದಿವಸ ಆಗ್ಬಿಟ್ಟಿತ್ತು ವ್ಲಾಗೇ ಮಾಡಿಲ್ಲ. ಸೊ ನನಗಂತೂ ಹುಷಾರೇ ಇಲ್ಲ, ನನ್ನ ಮಗನಿಂದ ನನಗೂ ಜ್ವರ ಬಂದುಬಿಟ್ಟಿದೆ, ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ದಸರಾ ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ನಾನಲ್ಲ, ನನ್ನ ಮಗಳು ಮಾಡ್ತಾಯಿದ್ದಾಳೆ. ಸೊ ಅವಳ ಕೈಲಿ ಒಂದಷ್ಟು ಸಣ್ಣ ಪುಟ್ಟದೆಲ್ಲ ಅವಳು ಮಾಡಲಿ, ಕಲ್ತ್ಕೊಳ್ಳಿ ಅಂತ ಅವಳ ಕೈಲಿ ಮಾಡಿಸ್ತಾ ಇದ್ದೀನಿ. ನಾನು ದೊಡ್ಡ ದೊಡ್ಡದು ಅಂದರೆ ಸ್ವಲ್ಪ ಕಿಚನ್ ಯೂನಿಟ್ಸ್ ಎಲ್ಲ ಕ್ಲೀನ್ ಮಾಡೋದು, ಬಾಕ್ಸಸ್ ಎಲ್ಲ ವಾಶ್ ಮಾಡೋದು ಇರು, ಅದೆಲ್ಲ ನಾನು ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ಮೇಲೆ ಏನು ಅವಳು ದೊಡ್ಡವಳಾಗ್ತಾ ಇದ್ದಾಳಲ್ಲ, ಹಾಗಾಗಿ ಸ್ವಲ್ಪ ಹೆಲ್ಪ್ ಮಾಡೋದು ಕಲೀಲಿ ಅಂದ್ಬಿಟ್ಟು ಅವಳಿಗೆ ಬಿಟ್ಬಿಟ್ಟಿದ್ದೀನಿ ಎಲ್ಲ ಮಾಡು ಅಂತ. ಅಂದರೆ ಎಲ್ಲ ಪರ್ಫೆಕ್ಟಾಗಿ ಬರುತ್ತೆ ಅಂತಲ್ಲ, ಮಾಡ್ತಾ ಮಾಡ್ತಾ ಬರುತ್ತೆ ಕೆಲಸಗಳು. ಬಟ್ ಏಕ್ದಮ್ ಬರಲಿ ಕ್ಲೀನಾಗೆ, ನಮ್ಮಷ್ಟೇ ಪರ್ಫೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಮಾಡಲಿ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು.
ಇಲ್ಲಿ ಇಲ್ಲಿ ಅದ್ರಲ್ಲಿ ಕಸ ಆಗಿದೆ ಕಸ.
ಇರು ಮಾತಾಡ್ತೀನಿ.
ಅದನ್ನೆಲ್ಲ
ಸೊ ಹಾಗಾಗಿ ಅವಳ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡಲಿ ಅಂತ ಬಿಟ್ಟಿದ್ದೀನಿ. ಮಾಡ್ತಾ ಮಾಡ್ತಾ ಕಲಿತಾಳೆ. ಸೊ ನಾವು ಎಷ್ಟು ದಿವಸ ಅಂತ ನಾವೇ ಮಾಡೋಕ್ಕಾಗುತ್ತೆ ಎಲ್ಲ ಕೆಲಸನಲ್ವಾ. ಹಾಗಾಗಿ ನೋಡಿ ಎಲ್ಲ ಕ್ಲೀನಿಂಗ್ ಅವಳೇ ಮಾಡ್ತಾ ಇದ್ದಾಳೆ.
ಇಷ್ಟೆಲ್ಲಾನು ಫುಲ್ಲು ಕಸ ಇನ್ನ ಸೋರಿಸ್ಬೇಕಿನ್ನೆಲ್ಲ.
ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಅವಳೇ ಕ್ಲೀನ್ ಮಾಡ್ಕೊಳ್ತಾ ಇದ್ದಾಳೆ.
ಹ್ಮ್ ಇದು ನಮ್ಮಮ್ಮನ ನಾನೇ ವಾಶ್ ಮಾಡೋದು.
ಲಿಪ್ಸ್ಟಿಕ್ ಸ್ಟ್ಯಾಂಡು
ಮತ್ತೆ
ಇವೆಲ್ಲ ಅವಳೇ ವಾಶ್ ಮಾಡ್ತಾಳಂತೆ.
ಅಮ್ಮ ನೋಡಮ್ಮ, ನೀರ್ ನೋಡ.
ಮತ್ತು ಇಲ್ಲಿ ಏ ನೀರು ಮುಟ್ಬಾರ್ದು. ಈ ಶೋಕೇಸ್ ಎಲ್ಲಾನು ಬುಕ್ಸ್ಗಳು ಇಟ್ಟಿದ್ದಾಳಲ್ಲ, ಬುಕ್ಸ್ಗಳೆಲ್ಲ ಅವಳೇನೆ.
ಇವಾಗ ಡಸ್ಟ್ಬಿನ್ಗೆ ಸೇರ್ ನಾನು.
ಏ ಇನ್ನ ಇದು ಬರಿಬೇಕಲ್ಲನೇ ಕ್ವಶನ್ ಪೇಪರು
ಕೊಡು.
ಸುಂದಿರ.
ಅದೇ ಅದೆಲ್ಲ ಆದ್ಮೇಲೆನೆ ಗೌರ್ಮೆಂಟ್ ಬುಕ್ಸ್ ಅಂತ ನೆಕ್ಸ್ಟ್
ಹ್ಞೂ ಸರಿ, ಫಸ್ಟ್ ಕ್ವಶನ್ ಪೇಪರ್ ಹೋಮ್ವರ್ಕ್ ಕೊಟ್ಟಿದ್ದಾರೆ ಹಾಲಿಡೇಸ್ಗೆ.
ಅಡ್ಗೆ ಏನ್ ಕೊಡಮ್ಮ? ಅಡ್ಗೆ
ಇದು ಕ್ವಶನ್ ಪೇಪರು ಮತ್ತು ಕಾಪಿ ರೈಟಿಂಗ್ ಎಲ್ಲ ಬರ್ಕೊಬನ್ನಿ ಅಂತ.
ಎಲ್ಲ ಅಡ್ಗೆ ಕೊಡು.
ಸೊ ಹಾಗಾಗಿ ಅದು ಫುಲ್ ಕಂಪ್ಲೀಟ್ ಆದಮೇಲೆ ಮತ್ತೆ ಹೊಸದೆಲ್ಲ ಕ್ಲಾಸ್ ವರ್ಕ್ ಎಕ್ಕಿಸ್ತಾರೆ. ಟೆಕ್ಸ್ಟ್ ಬುಕ್ಕು ಕ್ಲಾಸ್ ವರ್ಕ್ ಎಲ್ಲ ಅದೆಲ್ಲ ಬಿಸಾಕದೆ. ಅದಕ್ಕೆ ಇವೆಲ್ಲ ಸ್ವಲ್ಪ ಇವ್ರು ಕ್ಲೀನ್ ಮಾಡ್ಕೊಂಬಿಟ್ರೆ ವಾ, ಈ ಗಾಡಿ ಸೌಂಡು ಫುಲ್ಲು ಆ ಕಡೆ ಬೀರು ಮೇಲೆಲ್ಲ ಬೇಡದೇ ಇರೋದೆಲ್ಲ ಇದೆ, ನೀಟಾಗಿ ಜೋಡಿಸ್ಬೇಕು. ಸೊ ಹಾಗಾಗಿ ಇವಳ ಕೈಲೂ ಆದಷ್ಟು ಕ್ಲೀನ್ ಮಾಡ್ತೀನಿ. ನಾನು ಸ್ವಲ್ಪ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ, ಮಲ್ಕೋಬೇಕು ಒಂದು ಹತ್ತು ನಿಮಿಷ. ಹಾಗಾಗಿ ಫ್ರೆಶ್ ಅಪ್ ಆಗಿಲ್ಲ, ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಮತ್ತೆ ಆಮೇಲೆ ಮಾಡೋಣ ಅಂದರೆ ಮಾಡೋಕ್ಕೆ ಆಗಲ್ಲ.
ತೋರ್ಸೋದನ್ನೆಲ್ಲ. ಏಯ್ ಪಾಪು, ಸುಮ್ನೋಗ.
ಇವೆಲ್ಲ ಕ್ಲೀನ್ ಅವಳು ಮಾಡಲಿ ಸುಮ್ಮನಿರೋ, ನೀನೆಂತಕ್ಕೆ ಹೋಗಿದ್ಯಾ? ಇವನಪ್ಪ ಅವಳು ಮಾಡ್ತಾಳಂತ, ಇವನು ನಾನು ಮಾಡ್ತೀನಿ ಅಂತ.
ಇದೆಲ್ಲ ನಾನು ಪೌಡರ್ ಬಾಕ್ಸ್ ಇಂದ ಕ್ಲೀನ್ ಮಾಡಿರೋದು. ತೋರ್ಸಿಲ್ಲಿ, ಇದೆಲ್ಲ ಪೌಡರ್ ಬಾಕ್ಸ್ ಇಂದ ಕ್ಲೀನ್ ಮಾಡಿರೋದು ನಾನು.
ಹ್ಞೂ
ಸೊ ಪೌಡರ್ ಬಾಕ್ಸ್ ನ ಹಿಂಗ ಅರೇಂಜ್ ಮಾಡಿದ್ದೀನಿ
ಕೊಡಲ್ಲ ನಾನು, ಹೋಗು ನೀನು ಸುಮ್ಮನೆ. ನೀರಲ್ಲಿ ಆಡ್ಬೇಡ, ನಿಂಗೆ ಕೋಲ್ಡ್ ಆಗಿದೆ, ನಿನ್ನಿಂದ ನನಗೆ ಜ್ವರ ಬಂದಿದೆ, ಸುಮ್ಮನೆ ಇರೋ.
ನೋಡಿ ಫ್ರೆಂಡ್ಸ್. ಇದು ನಾನು ಆರ್ಗನೈಸ್ ಮಾಡಿದ್ದೀನಿ. ಮತ್ತೆ ಪ್ಯಾಚಿಂಗ್ ಎಲ್ಲ ಅಥವಾ ಡಸ್ಟ್ ಇರುತ್ತಲ್ಲ ಬ್ಲಾಕ್ ಬ್ಲಾಕ್, ಅದೆಲ್ಲ ವಾಶ್ ಮಾಡ್ಬೇಕು. ಇನ್ನ ವಾಶ್ ಮಾಡಿಲ್ಲ. ವಾಶ್ ಮಾಡೋದು ಮತ್ತೆ ಎತ್ತಿಡೋದು ಐಟಮ್ಸ್ ಎಲ್ಲ ಅಲ್ಲಿ ಇಟ್ಟಿದ್ದೀನಿ. ಇದನ್ನು ವಾಶ್ ಮಾಡ್ಬೇಕು. ನಮ್ಮ ಅಮ್ಮನ ಲಿಪ್ಸ್ಟಿಕ್ ಸ್ಟ್ಯಾಂಡು, ಶಾರ್ಪ್ನರ್ದು ಡಸ್ಟ್ ಎಲ್ಲ ಇದೆ ಅದರಲ್ಲಿ.
ಸೊ ಈಗ ನಡೀತಾ ಇದೆ ನಮ್ಮ ಮನೆ ಕೆಲಸ, ಇನ್ನೂ ಮುಗಿಸ್ಬೇಕು. ಸಂಡೇ ಅಷ್ಟರಲ್ಲೇ ಎಲ್ಲನೂ ಕಂಪ್ಲೀಟ್ ಮಾಡ್ಕೋಬೇಕು. ಸ್ವಲ್ಪ ಸಂಡೇವರೆಗೂ ನಾನು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಸ್ಯಾಟರ್ಡೆಯಿಂದ ಕ್ಲೀನ್ ಮಾಡ್ಕೊಳ್ತೀನಿ ನಾನು ಸ್ವಲ್ಪ ಕಿಚನ್ ಯೂನಿಟ್ ಎಲ್ಲ.
ಫ್ರೆಂಡ್ಸ್, ನಾಳೆ ಬಿಗ್ ಬಾಸ್,
ಅಲ್ಲಿವರೆಗೂ ಇವಳಿದೆಲ್ಲ ಮಾಡ್ಕೊಳ್ಳಿ. ಓಕೆ, ಇಲ್ಲ continue ಆಗುತ್ತೆ ಬನ್ನಿ.
ನಾಳೆ Bigg Boss
ನಾಳೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾ ಇದೆ ಅಂತೆ, ಹೊಸದು Bigg Boss.
season ನಾನು ಕೊಡ್ತೀನಿ.
ಏ ನಾಳೆನಾ? ನಾಳೆ ಫ್ರೈಡೇ ಕಣೆ.
ಫ್ರೈಡೇನೆ ಇಪ್ಪತ್ತಾರು, ನಾಳೆ grand opening.
ಫ್ರೈಡೇಯಿಂದನಾ? Okay. So hi, hello, good evening, welcome back to my YouTube channel. So ನನ್ನ ಮಗಳು ಮನೆ ಕ್ಲೀನ್ ಮಾಡಿ ತೋರಿಸಿದ್ದೆ. ಸೊ ಅದಾದಮೇಲೆ ಕಂಟಿನ್ಯೂಟಿ ಮಾಡೋಕ್ಕೆ ಆಗಿಲ್ಲ, ಫುಲ್ಲು ಮನೆ ಕ್ಲೀನಿಂಗ್ ಇಟ್ಕೊಂಬಿಟ್ಟಿದೆ. ಸೊ ಇವತ್ತೆಲ್ಲ ಸೆಟಪ್ ಮಾಡಿದ್ದೀನಿ ಕಿಚನಲ್ಲಿ, ಎಲ್ಲ ಕ್ಲೀನ್ ಮಾಡಿ. ಒಂದು ಸ್ವಲ್ಪ ಪೆಂಡಿಂಗ್ ಇದೆ, ಅಂದರೆ ಸ್ವಲ್ಪ ಡೆಕೋರೇಷನ್ ಇನ್ನೊಂದು ಎರಡು ಶೀಟ್ ಆ ಕಡೆ ಅಂಟಿಸ್ಬೇಕು, ಮತ್ತು ಎಲ್ ಇ ಡಿ ಲೈಟ್ ಹಾಕಿಸ್ಬೇಕು. ಸೊ ಹಾಗಾಗಿ ನಾಳೆ ಸಂಡೇ ಅಲ್ವಾ, ನಾಳೆ ಹಾಕ್ಸೋಣ ಅಂತ. ಸೊ ಕೆಲಸ ಮಾಡಿ ಸುಸ್ತಾಗಿದೆ. ಸೊ ರೈಸ್ ತಿನ್ನೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಹಾಗಾಗಿ ಚಪಾತಿ ಮಾಡ್ಕೊಳ್ಳೋಣ ಮತ್ತು ದಾಲ್ ಮಾಡೋಣ ಅಂದ್ಬಿಟ್ಟು ನಮ್ಮ ಚಾಪಿಂಗಲ್ಲಿ ಚಾಪಿಂಗ್ ಮಿಕ್ಸರಲ್ಲಿ ಎಲ್ಲ ಚಾಪ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು ಹೆಸರುಬೇಳೆ ಮತ್ತು ತೊಗರಿಬೇಳೆ ಬೇಯಿಸಿಟ್ಕೊಂಡಿದ್ದೀನಿ. ದಾಲ್ ಮಾಡಿ ಚಪಾತಿ ಮಾಡೋಣ ಅಂತ ಚಪಾತಿ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ.
ನಮ್ಮ ಮಮ್ಮಿಗೂ ಚಪಾತಿ ಹಿಟ್ಟು ಕಲ್ಸಿಟ್ಕೊಳಕ್ಕೂ ಆರಾಮ್ಸೆ ಅದ್ರಲ್ಲಿ ಹಾಕ್ಬಿಟ್ಟು ರುಬ್ಬಿಡೋದಷ್ಟೇ.
ಸೊ ಹಾಗಾಗಿ ಇವಾಗ ಡಿನ್ನರ್ ಬಂದು ಚಪಾತಿ ಮತ್ತು ದಾಲ್. ಸೊ ಹೆಲ್ತಿಯಾಗಿ ತಿನ್ನೋಕ್ಕಾಗ್ತಾ ಇಲ್ಲ, ಯಾಕಂದರೆ ಒಂದು ವಾರದಿಂದ ತುಂಬ ಬಿಸಿ ಇರೋದ್ರಿಂದ ಬರೀ ರೈಸ್ ಮಾಡು, ಸಾಂಬಾರು ಮಾಡು, ತಿನ್ನು ಇದೇ ಆಗಿದೆ. ಹುಷಾರು ಬೇರೆ ಇರಲಿಲ್ಲ, ಹಾಗಾಗಿ ಚಪಾತಿ ಎಲ್ಲ ಲಟ್ಸೋಷ್ಟು ಪೇಷನ್ಸ್ ಇರಲಿಲ್ಲ. ಹಾಗಾಗಿ ಬರೀ ರೈಸ್ ತಿಂದು ತಿಂದು ಬೋರಾಗಿದೆ. ಅದಕ್ಕೆ ಇವತ್ತು ಚಪಾತಿ ಮಾಡ್ತಾ ಇದ್ದೀನಿ. ಸೊ ಮನೆ ನಿನ್ನೆ ಕ್ಲೀನ್ ಮಾಡೋಕ್ಕೆ ಹಿಡಿದಿದ್ದು, ಇವತ್ತು ಫುಲ್ ಕಂಪ್ಲೀಟ್ ಮಾಡಿದ್ದೀನಿ. ಕಿಚನ್ ಎಲ್ಲ ಇದು ಸೆಟಪ್ ಮಾಡೋ ಅಷ್ಟರಲ್ಲೇ ಸಾಕಾಗಿರುತ್ತೆ. ಸೊ ಹಾಗಾಗಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ, ಎಲ್ಲಿವರೆಗೂ ಹೋಗುತ್ತೆ ತೋರಿಸ್ತೀನಿ. ಎಷ್ಟಾಗತ್ತೆ ಅಷ್ಟು ಅಪ್ಲೋಡ್ ಮಾಡ್ತೀನಿ. ಇನ್ನು ಮಿಕ್ಕಿದೆಲ್ಲ ನಾಳೆ ನಾಳೆ ಒಂದಷ್ಟು ಶಾಪಿಂಗ್ ಎಲ್ಲ ಹೋಗಬೇಕು. ಮಾಮೂಲಿ ಪೂಜೆಗೆ ಏನೇನು ಬೇಕು ಅದೆಲ್ಲ ತರಬೇಕಲ್ವ, ಹಾಗಾಗಿ ನಾಳೆಗೆ ಹೋಗಬೇಕು. ಬಟ್ಟೆ ಅಂತೂ ಫುಲ್ ಒಗ್ದು ಮೇಲೆ ಫುಲ್ ಆಗ್ಬಿಟ್ಟಿದೆ ನಮ್ಮ ಮನೇಲಿ ಟೆರೇಸಲ್ಲಿ.
ನಾನೇನು ತೋರಿಸಿ ಇವಾಗ. ಸೊ ಇದರಲ್ಲಿ ಅರ್ಧ ನಾನು ನಿನ್ನೆನೆ ಮೊನ್ನೆ ನಮ್ಮ ಮಮ್ಮಿ ಮೊನ್ನೆ ಅಲ್ವಾ ಕ್ಲೀನ್ ಮಾಡಿದ್ದು ಪಾಸ್ತಾ ಮಾಡಿದಾಗ.
ಹ್ಞೂ ಹ್ಞೂ
ಆವಾಗ ನಾನು ರೂಮಲ್ಲಿರೋ ಶೋಕೇಶು, ಡ್ರೆಸ್ಸಿಂಗ್ ಟೇಬಲ್ಲು, ಹಾಲಲ್ಲಿರೋ ಶೋಕೇಶು ಮತ್ತು T V unit, T V, ಆಮೇಲೆ ಈಚೆ ಕಡೆ ಇಲ್ಲಿ ಕಿಟಕಿ ಇದೆಯಲ್ವ ನಮ್ಮ ಮನೆ ಹತ್ರ, ಅಲ್ಲಿ ಕಿಟಕಿ ಕ್ಲೀನ್ ಮಾಡಿ. ಮತ್ತೆ ಇವತ್ತು ನಮ್ಮಮ್ಮ ಎರಡು ಟ್ರಿಪ್ ಬಟ್ಟೆ ಒಣಗಾಕಿದ್ರಲ್ಲ, ಅದನ್ನೆಲ್ಲ ಎತ್ಕೊಂಡೋಗಿ ಮೇಲೆ ಒಣಗಾಕಿ ಅದು ಇದು ಎತ್ತಿಡೋದು ಮಾಡೋದು, ಆಮೇಲೆ ಇದನ್ನೆಲ್ಲ ದಬಾಕೋದು ಬಾಕ್ಸ್ಗಳನ್ನೆಲ್ಲ. ಆಲ್ಮೋಸ್ಟ್ ಅರ್ಧಂಬರ್ಧ ಕೆಲಸ ನಾನೇ ಮಾಡಿದ್ದೀನಿ ಫ್ರೆಂಡ್ಸ್, ಹೆಲ್ಪಿಂಗಲ್ಲಿ.
ಹ್ಞೂ ಮಾಡಿದ್ದಾಳೆ ಮಾಡಿದ್ದಾಳೆ, ಇಲ್ಲ ಅಂತ ಹೇಳಲ್ಲ.
ಹಾಂ,
ಆದರೆ ನನಗೆ ನಾನು ಮೇನ್ ಮೇನ್ ಕೆಲಸ ಮಾಡಿಕೊಂಡೆ, ಅವಳು ಸಣ್ಣ ಪುಟ್ಟದ್ದು ಮಾಡೋದು. ಇಲ್ಲಾಂದರೆ ಸುಸ್ತಾಗ್ಬಿಡುತ್ತೆ ನನಗೂ. ಯಾಕಂದರೆ ಇದೆಲ್ಲ ಖಾರದ ಪುಡಿ ಎಲ್ಲ ಜರಡಿ ಆಡಿ ಎಲ್ಲ ವಾಶ್ ಮಾಡಿ ಜಾಡಿಗಳ ತುಂಬಿಕೊಳ್ಬೇಕಲ್ವ, ಫುಲ್ ಎಲ್ಲ ಕ್ಲೀನ್ ಮಾಡಬೇಕು ಅಂದರೆ ಟಯರ್ಡ್ ಆಗಿಬಿಡುತ್ತೆ, ಒಬ್ಬರೇ ಮಾಡೋಕ್ಕಾಗಲ್ಲ. ಹಾಗಾಗಿ ಅವಳಿಗೆ ಸ್ವಲ್ಪ ಅರ್ಧ ಕೆಲಸ ಕೊಟ್ಟು ನಾನು ಅರ್ಧ ಕೆಲಸ ಮಾಡಿದ್ದೀನಿ. ಸೊ ಬನ್ನಿ, ವ್ಲಾಗ್ ಹೆಂಗೆ ಹೋಗುತ್ತೆ ನೋಡೋಣ.
ಹಂಗಾಗಿ ನಾವಿಬ್ಬರು ಸೇರಿ ಕಂಪ್ಲೀಟ್ ಮಾಡಿದ್ದೀವಿ.
ಕಂಪ್ಲೀಟ್ ಮಾಡಿದ್ವಿ. ಓಕೆ, ಆಮೇಲೆ ಸಿಗ್ತೀನಿ, ದಾಲ್ ಮಾಡಬೇಕು.
ಬಾಯ್.
ಸೊ ನನ್ನ ಮಗಳಿಗೆ ಸಿಕ್ಕಾಬಿಟ್ಟೆ ಹೆಲ್ಪಿಂಗ್ ನೇಚರ್ ಬಂದ್ಬಿಟ್ಟಿದೆ, ಹಾಗಾಗಿ ಚಪಾತಿ ಮಾಡ್ಕೊಡ್ತಾಳೆ ನೋಡ್ರಿ.
ಇವ್ರು ಅಲ್ಲಾಡಿಸ್ತಿದ್ದು ಚಪಾತಿ ಎತ್ಕೊಂಡ್ಬಿಟ್ಟು ವಿಡಿಯೋ ಪ್ಲೇ ಮಾಡುವಂತೆ ನಾನೇ ಹಾಕದ.
ಹ್ಞೂ ಹಾಕಿ.
ಲಾಸ್ಟಲ್ಲಿ ಬಂದಿದ್ದೀನಿ. ಇದು ಒಂದು ಚಪಾತಿ ಆಗಿದೆ, ಎರಡನೇದು ಇವಾಗ ಅಮ್ಮ ಮೂರನೇದು ಹಾಕ್ತಾರೆ. ಅದಾದ್ಮೇಲೆ
ಸುಟ್ಬಿಟ್ಟಿಯಾ ಕೈನಲ್ಲಿ ನನಗೆ ಅಲ್ಲೇ ಹಿಡ್ಕೊಂಡು.
ಹೆಂಗೆ ಈಗ ನಮ್ಮಮ್ಮ ಚಪಾತಿ ಮಾಡ್ತಾರೆ. ದಾಲ್ ರೆಡಿ ಆಗಿದೆಯಂತೆ. ಇವ್ರಿಗೇನು ಕೈಯೇ ಸುಡಲ್ಲ, ಇವ್ರಿಗೆ ಹಂಗಂಗೆ ಇರ್ತಾರೆ.
ಇವನು ಬಂದು ದಾಲ್ ರೆಡಿ ಇದೆ.
ದಾಲ್ ಎರಡು ಚಪಾತಿ ಆಗಿದೆ, ಇನ್ನೊಂದು ಚಪಾತಿ ಹಾಕ್ಬೇಕು. ಒಂದ ಇನ್ನೂ ಅಷ್ಟೊಂದಿದೆ.
ಹೆಸರು ಬೇಳೆ ಬೇಳೆ ಎಲ್ಲ ಹಾಕಿ ಮಾಡಿರೋಂಥ ದಾಲ್. ಅರ್ಶಿನ ಹಾಕಿಲ್ಲ, ಅದಕ್ಕೆ ಆ ಕಲರ್ ಇದೆ. ಅರ್ಶಿನದ ಕಲರ್ ಹಾಕಿಲ್ಲ, ಅರ್ಶಿನದ ಪುಡಿ ಹಾಕಿಲ್ಲ, ಕಲರ್ ಅಲ್ಲ.
ಪುಡಿ ಪುಡಿ.
ಸೊ ಮನೇಲೆಲ್ಲ ಸೊ ಮನೇಲೆಲ್ಲ ಕಲರ್ ಫುಡ್ ಕಲರ್ ಯಾವುದು ನಾವು ಯೂಸ್ ಮಾಡಲ್ಲ. ನಮ್ಮ ಮಾಮೂಲಿ ಅರ್ಶಿನದ ಪುಡಿ ಹಾಕಿಲ್ಲ, ಅದಕ್ಕೆ ಆ ಕಲರ್ ಇದೆ ದಾಲ್ ಅಷ್ಟೇ. ಒಂದು ವಿಡಿಯೋ ಮಾಡೋಕ್ಕಾಗಲ್ಲ ಇವಳಿಗೆ, ಎಲ್ಲನೂ ಬೀಳಿಸಿ ಮೊಬೈಲ್ನೆಲ್ಲ ಮಡಗ್ತಾಳೆ.
ಅರ್ಶಿನದ ಪುಡಿ ಹಾಕಿದ್ರೆ
ನಾನು ಮಾತ್ರ ಕರೆಕ್ಟಾಗಿ ಇವಳು ವಿಡಿಯೋ ಮಾಡಿಬಿಡ್ಬೇಕು ಯಾವಾಗ್ಲೂ.
ನಾನೇ ಇಷ್ಟು ಮಾಡ್ಲಿಲ್ವಾ ನಾನು?
ಹಿಂದಕ್ಕೆ ನಿಂತ್ಕೋ, ಮುಖದ ಹತ್ರಕ್ಕೆ ಬಂದ್ಬಿಡ್ತಾಳೆ. ಒಳ್ಳೆ ಹೆಂಗೆಂಗೋ ತೆಗಿಯೋದು
ನಾನು ಇಷ್ಟು ದಿವಸ ತೆಗ್ದಿದ್ದೀನಿ.
ಕೇರ್ಲೆಸ್ ಆಗಿ.
ಒನ್ ಇಯರ್ ಒನ್ ಇಯರ್ ಅಲ್ಲ, ಟೂ ಇಯರ್ಸ್ ತ್ರೀ ಇಯರ್ಸ್ ಇಂದ ವಿಡಿಯೋ ಮಾಡ್ತಾ ಇದ್ದೀನಿ ಇವ್ರಿಗೆ.
ಅದಕ್ಕೆ ಓಡ್ತಾ ಇಲ್ಲ ವಿಡಿಯೋ.
ಯಾಕೆ ಬಂದ್ಬಿಡು ಕ್ಯಾಮ್ರಾಗಲ್ದು ತಪ್ಪು ಅನ್ನೋ ಥರ ಹೇಳ್ತವ್ರು ನೋಡಿ ಫ್ರೆಂಡ್ಸ್.
ಹೌದು ಹೌದು, ಇವಳಿಂದಾನೆ ಇವಳಿಂದಾನೇ ವಿಡಿಯೋ ಹೋಗ್ತಾ ಇಲ್ಲ.
ನಂದು ಪಾಸ್ತಾ ವಿಡಿಯೋ ಎಷ್ಟು ಓಡಿದೆ ನೋಡಿಲ್ಲ, ಅದು ಜಾಸ್ತಿ ಓಡಿದ್ರೆ ನಿಮ್ಗೆ ಹೇಳ್ತೀನಿ.
ಅದು ಓಡುತ್ತಾ? ನಂಗಂತೂ ಡೌಟು.
ಓಡುತ್ತೆ, ಯಾಕೆ ಇರೋದ್ರಲ್ಲೇ ಮಾಡಾಕಿಲ್ವ ನಾನು?
ಓಡುತ್ತೆ, ರನ್ನಿಂಗ್ ರೇಸ್, ನಾನು ಫಸ್ಟ್ ನಾನು ಫಸ್ಟ್ ಅಂತ.
ಅಕಸ್ಮಾತ್ ಅದು ಜಾಸ್ತಿ ಓಡಿದ್ರೆ ನಮ್ಮ ಅಮ್ಮನ ವಿಡಿಯೋಲ್ಲಿ ನಾನೇ ಜಾಸ್ತಿ ಹೈಲೈಟ್ ಆಗ್ತೀನಿ,
ಹ್ಞೂ
ಫೇಮಸ್ ಮಾಡೋದು.
ಹೈಲೈಟ್. ಇನ್ನು ಚಕ್ಲಿ ಎಲ್ಲ ಮಾಡಬೇಕು. ಅಕ್ಕಿ ತೊಳೆದು ಹಾಕಿದ್ದೀನಿ, ನಾಳೆ ಹುರಿದ್ಬಿಟ್ಟು ಉದ್ದಿನಬೇಳೆ ಕಡಲೆ ಎಲ್ಲ ಹಾಕಿ ಕೊಟ್ಟು ಕಳಿಸ್ಬೇಕು ಚಕ್ಲಿ ಹಿಟ್ಟು ಮಾಡೋಕ್ಕೆ. ಖಾಲಿ ಆಗ್ಬಿಟ್ಟಿದೆ ಚಕ್ಲಿ ಹಿಟ್ಟು.
ಹ್ಞೂ ಫ್ಲವರ್ಸ್
ಯಾವ ಫ್ಲವರ್ಸು ಎದಾಗ ಆ ಕಡೆ ಸುಮ್ಮನೆ ನಾನ್ಸೆನ್ಸ್.
ಅದನ್ನ ಒಗ್ದಾಕಿದೀವಲ್ಲ ಅದೆಲ್ಲ ತರಿಸ್ಲಾ?
ಸೊ ಚಪಾತಿ ದಾಲ್ ರೆಡಿಯಾಗಿತ್ತು, ತಿಂತಾ ಕೂತಿದ್ದಾಳೆ. ಈ ನನ್ನ ಮಗನಿಗೆ ತಿನ್ನಿಸ್ಬೇಕು. ಅವನು ಈ ಅವತಾರದಲ್ಲಿ ತಿಂತಾ ಇದ್ದಾನೆ. ಗಾಡಿ ಮೇಲೆ ಕೂತ್ಕೊಂಡಿಲ್ಲ, ಇವನ ಮೇಲೆ ಗಾಡಿ ಇಟ್ಕೊಬಿಟ್ಟವನೆ ಅಂತ ಟ್ಯಾಲೆಂಟೆಡ್ ನನ್ನ ಮಗ ಇವನು ಅಲ್ವಪ್ಪ. ಎಲ್ಲ ಗಾಡಿ ಮೇಲೆ ಕೂತ್ಕೊಂಡ್ರೆ ಇವನು ಗಾಡಿನ ಇಟ್ಕೊಬಿಟ್ಟವನು.
Two thousand eighty five generation,
ಹಾಂ,
two thousand eighty five generation.
ಅಮ್ಮಡ ಬಾ.
ಮಾಡ್ಕೊತೀನಿ, ಮಾಡ್ಕೋ.
ವರ್ಕ್ ಆಯ್ತಾಯ್ತಾ ಅಪ್ಪ? ವರ್ಕ್ ಮಾಡ್ತೈತಾ?
ಹ್ಞೂ.
ನಿಮ್ಮ ಅಪ್ಪಂಗೆ ಇನ್ನೇನು ಕೆಲಸ ಬಂದಿರೋದೇ ಇಷ್ಟೊತ್ತಿಗೆ ವರ್ಕ್ ಮಾಡ್ಕೊಂಡು ಕೂತೈತೆ. ಚೆನ್ನಾಗೈತವ ಚಪಾತಿ?
ಹೌದು, ಈ ಬಿಸಿ ಬಿಸಿ ತರ ಕರ ಕರ ಸೂಪರ್ ಇದೆ.
ಚೆನ್ನಾಗಿದೆಯಮ್ಮ? ಬಿಸಿ ಬಿಸಿ ಥರ.
ಹ್ಞೂ.
ಬಿಸಿ ಬಿಸಿನೇ ಇರಬೇಕು. ಆನಿಯನ್ಸ್ ಎಲ್ಲ ಫೈನಾಗಿ ಚಾಪ್ ಆಗಿರೋದಕ್ಕೆ ಒಂಥರ ನೋಡಿ ಇದು ತಿಕ್ಕಾಗಿ ಬರುತ್ತೆ, ಕ್ರಿಪ್ ಸಿಗೋ ಥರ.
ಹ್ಞೂ
ಇಲ್ಲಾಂದ್ರೆ ಫುಲ್ಲು ಸೂಪಿ ಸೂಪಿ ಥರ ಇರುತ್ತೆ. ಏನೋ ಆಗ್ತಾ ಇದೆ ಈ ಥರ. ನನ್ನ ಮಿಕ್ಸಿ ಇರೋದ್ರಿಂದ
ಇಲ್ಲ ಅಂದಿದ್ರೆ
ಸಾಂಬಾರ್.
ಕುಯ್ ಕೊಡೋಕ್ಕಾಗಲ್ವಲ್ಲ ಇವಳಿಗೆ, ಅದಕ್ಕೆ ಸೋಂಬೇರಿತನಕ್ಕೆ ಮಿಕ್ಸಿ ತಗೊಟ್ಟಿರೋದು.
ಹ್ಞೂ
ಕಟ್ ಮಾಡೋ ಮಿಕ್ಸಿ ಅಲ್ಲಮ್ಮ?
ಆದರೆ ನಾನು ಹೇಳ್ಕೊಟ್ಟೆ, ಇವ್ರು ನೆಕ್ಸ್ಟಲ್ಲಿ ಇದು ಮಾಡಿದ್ರು, ಚಾಪ್ ಮಾಡಿದ್ರು, ನಾನೇ ಹೇಳ್ಕೊಟ್ಟಿದ್ದು.
ಮಾಡು. ಏನ ಆಯ್ತಮ್ಮ, ನಿಮ್ಗೊಂದು ದೊಡ್ಡ ನಮ್ಮ.
ಅಂದರೆ ಹೇಳ್ತಿದ್ದೆ ಒಂದ್ಸತಿ ಹಿಂಗೆ ಆಫ್ ಮಾಡಿ ಆನ್ ಮಾಡ್ತೀನಿ, ಫುಲ್ಲು ಫೈನಾಗಿ ಚಾಪ್ ಆಗಿಬಿಡುತ್ತೆ ಅಂತ.
ಹ್ಞೂ ಹ್ಞೂ
ನಮ್ಮಮ್ಮ ಹಂಗೆ ರುಬ್ಬಿಟ್ರು ಒಳ ಇದಿರುತ್ತಲ್ವಾ, ನಾವು ತೆಗ್ದು ಚೆಕ್ ಮಾಡಾದ್ಮೇಲೆ ಮೋಮೋಸ್ ಒಳಗೆ ಸ್ಟಫಿಂಗ್ ಮಾಡೋ ಥರ ಫುಲ್ ನೀರು ಥರ ಆಗ್ಬಿಟ್ಟಿತ್ತು.
ಹ್ಞೂ ಯಾವುದು? ಹ್ಞೂ
ಆಮೇಲೆ ಹೇಳ್ಕೊಟ್ಮೇಲೆ ಇವ್ರಿಗೆ ಗೊತ್ತಾಗಿತ್ತು.
ಆಯ್ತಮ್ಮ, ನಿಮಗೆ ದೊಡ್ಡ ನಮಸ್ಕಾರ. ಎಲ್ಲ ನಿಮಗೆ ಬರುವುದು, ನಮಗೇನು ಬರುವುದಿಲ್ಲ. ಆಯಿತಾ? ನಿಮಗೊಂದು ಸನ್ಮಾನ ಮಾಡೋಣ ಇದಕ್ಕಾಗಿ. ತರಕಾರಿ ಕಟ್ ಮಾಡೋದು ಹೇಳ್ಕೊಟ್ಟವಳು ನನ್ನ ಮಗಳು, ಅದಕ್ಕೆ ಅವಳಿಗೊಂದು ಸನ್ಮಾನ ಇವಾಗ
ನಮ್ಮ ಸಂಘದ ವತಿಯಿಂದ ಅವರಿಗೆ ನೆನಪಿನ ಕಾಣಿಕೆಯನ್ನು ಕೊಟ್ಟು ಸನ್ಮಾನಿಸಲಾಗುತ್ತದೆ.
ಮಾಡೋಣ ಅಲ್ಲಪ್ಪ.
ಏನೋ ಏನೋ ತರ್ಸು.
ನಿಮಗೆ ನಮಸ್ಕಾರ, ನಿಮಗೆ ಧನ್ಯವಾದಗಳು. ಹೇಳಪ್ಪ ಹೇಳಪ್ಪ. ನಾಚಿಕೆ ಅವನಿಗೆ ಹೇಳಲ್ಲ.
ಸರಿ ಗೈಸ್, ಆಮೇಲೆ ಸಿಗೋಣ.